ಡಾ.ಬಿ.ಆರ್.ಅಂಬೇಡ್ಕರ್ ಅವರ 134ನೇ ಜಯಂತಿ ಮತ್ತು ಬಾಬು ಜಗಜೀವನ್ ರಾಮ್ ಜಯಂತಿ ಹಾಗೂ ಪೌರಕಾರ್ಮಿಕರ ಮಹಾಸಂಘ ಉದ್ಘಾಟನಾ ಸಮಾರಂಭ ಮೇ 3ರಂದು ನಗರದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಪೌರಕಾರ್ಮಿಕರ ಮಹಾಸಂಘದ ಮೈಸೂರು ವಿಭಾಗೀಯ ಸಂಚಾಲಕ ಕೀರ್ತಿಕುಮಾರ್ ತಿಳಿಸಿದರು.
ನಗರ ಚಿಕ್ಕಮಗಳೂರು ಜಿಲ್ಲಾ ಪೌರಕಾರ್ಮಿಕ ಸಂಘಟನೆ ನೂತನವಾಗಿ 3ನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ಉದ್ಘಾಟನೆ ಕಾರ್ಯಕ್ರಮವನ್ನು ರಾಜ್ಯಾಧ್ಯಕ್ಷರು ಆ ಸಮಾರಂಭಕ್ಕೆ ಬರ್ತಾ ಇದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಮಾಜಿ ಮೇಯರ್ ಶ್ರೀ ನಾರಾಯಣರವರು, ಅವರು ರಾಜ್ಯ ಪುರಸಭೆ, ಮಹಾನಗರ ಪಾಲಿಕೆ ಹಾಗೂ ನಗರಸಭೆ ಎಲ್ಲ ಪಟ್ಟಣ ಪಂಚಾಯಿತಿಯ ಪೌರಕಾರ್ಮಿಕರ ಮಹಾಸಂಘದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಈಗಾಗಲೇ ಏನು ಮುಖ್ಯಮಂತ್ರಿಗಳು ಎಲ್ಲ ಪೌರಕಾರ್ಮಿಕರಿಗೆ ಕಾಯಂ ಮಾಡ್ತೀವಿ ಹಾಗೂ ವಾಹನ ಚಾಲಕರಿಗೆ ಕೂಡ ನೇರ ಪಾವತಿಗೆ ತಗೊಬರ್ತೀವಿ ಅಂತೇಳಿ ಈಗ ಏನು ಮೊನ್ನೆ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ರು. ಈಗ ನಿನ್ನೆ ಆ ಕಾರ್ಯಕ್ರಮದ ಪೌರಕಾರ್ಮಿಕ ದಿನಾಚರಣೆ ಕೂಡ ಹಮ್ಮಿಕೊಂಡಿದ್ರು. ಆ ಪೌರಕಾರ್ಮಿಕ ದಿನಾಚರಣೆಯಲ್ಲಿ ಎಲ್ಲ ಪೌರಕಾರ್ಮಿಕರಿಗೂ ಕಾಯಂ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಜಿಲ್ಲೆಯ ಏನು ಪೌರಕಾರ್ಮಿಕರು ಏನಿದ್ದಾರೆ, 168 ಪೋಸ್ಟ್ಗಳಿದೆ. ಆ ಪೋಸ್ಟ್ಗಳು ಕೂಡ ಕಾಯಂ ಆಗಬೇಕು ಅಂತೇಳಿ ನಾವು ನಮ್ಮ ಈ ಚಿಕ್ಕಮಗಳೂರು ಸಂಘಟನೆ ವತಿಯಿಂದ ನಾವು ನಮ್ಮ ರಾಜ್ಯಾಧ್ಯಕ್ಷರಿಗೆ ಮನವಿ ಕೊಡ್ತೀವಿ ನಾಳೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದಲ್ಲಿ ಪೌರಕಾರ್ಮಿಕರ ಮಹಾಸಂಘದ ರಾಜ್ಯಾಧ್ಯಕ್ಷ ನಾರಾಯಣ ಅವರು ಭಾಗವಹಿಸುತ್ತಿದ್ದು, ಅವರಿಗೆ ನಮ್ಮ ವಿವಿಧ ಬೇಡಿಕೆಗಳ ಕುರಿತು ಮನವಿ ಸಲ್ಲಿಸಿದ್ದೇವೆ ಎಂದು ತಿಳಿಸಿದರು. ಶಾಸಕ ಎಚ್.ಡಿ. ತಮ್ಮಯ್ಯ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಪೌರಕಾರ್ಮಿಕರ ಮಹಾಸಂಘದ ರಾಜ್ಯಾಧ್ಯಕ್ಷ ನಾರಾಯಣ ಉದ್ಘಾಟಿಸಲಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಸಿ.ಟಿ. ರವಿ ಅವರು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್ ಅವರು ಭಾಗವಹಿಸಲಿದ್ದಾರೆ.
ಯಾಕಂದ್ರೆ ಈ ಕಾಯಮಾತಿ ಏನಿದೆ, ಈ ಕಾಯಮಾತಿ ಆಗೋ ಪ್ರಕ್ರಿಯೆ ರಾಜ್ಯ ಸಂಘಟನೆಯಿಂದ ಆಗ್ತಾ ಇಲ್ಲ, ಏನೋ ಮೈಸೂರು ನಾರಾಯಣ ಅವರ ಸಂಘಟನೆಯಿಂದ ಆಗ್ತಾ ಇರೋದು. ಆ ಸಂಘಟನೆಯಿಂದ ಏನು ಕಾಯಮಾತಿ ಆಗ್ತದೆ, ಇಲ್ಲಿ ಮಧ್ಯವರ್ತಿಗಳು ಈ ಕಾಯಮಾತಿಗೆ ಅವ್ರು ಮಾಡಿಸ್ತಾ ಇದೀವಿ, ನಾವು ಮಾಡಿಸ್ತಾ ಇದೀವಿ ಅಂತ ಹೇಳಿ ನಮ್ಮ ಕಾರ್ಮಿಕರ ಹತ್ರ, ಬಡ ಕಾರ್ಮಿಕರ ಹತ್ರ ಹಣವನ್ನು ಲಂಚವಾಗಿ ಪಡೆದುಕೊಂಡು ಅವ್ರನ್ನ ಕಾಯಂ ಮಾಡ್ತೀವಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇದೇ ರೀತಿ ಹಲವಾರು ಏನು ವಿಚಾರಗಳಿದೆ, ಪೌರಕಾರ್ಮಿಕ ಸಮಸ್ಯೆಗಳು, ಅದನ್ನ ಕೇಳೋಕ್ಕಾಗಿ ಯಾವ ಸಂಘಟನೆ ಇಲ್ಲ. ಇಲ್ಲಿ ಇದ್ರೂ ಕೂಡ ಪೌರ ಸೇವಾ ನೌಕರರ ಸಂಘಟನೆ ಅಂತಿದೆ. ಆ ಸಂಘಟನೆ ಅವರ ಪೌರಕಾರ್ಮಿಕ ದಿನಾಚರಣೆಗೆ ಮಾತ್ರ ಒಂದು ಬೂಂದಿ ಹಂಚಿ ಅವ್ರನ್ನ ನಾವು ಮನೆ ಕಾಯಂ ಮಾಡ್ತೀವಿ, ನಿಮ್ದು ಆ ಕೆಲಸ ಮಾಡ್ತೀವಿ ಅಂತ ಹೇಳಿ ಅವತ್ತೊಂದಿನ ಅವ್ರಿಗೆ ಚಪ್ಪಾಳೆ ಹೊಡಿಸ್ಕೊಂಡು ಪೌರಕಾರ್ಮಿಕ ದಿನಾಚರಣೆಗೆ ಮಾತ್ರ ಆ ಸಂಘಟನೆ ಸೀಮಿತ ಆಗಿತ್ತು. ಆದ್ರೆ ಈಗ ನಾವು ಇದನ್ನೆಲ್ಲ ಯೋಚನೆ ಮಾಡಿ ನಾವು ಈ ಜಿಲ್ಲೆಯಲ್ಲಿ ಮತ್ತು ಈ ನಗರದಲ್ಲಿ ಪೌರ ಕಾರ್ಮಿಕರ ಸಂಘಟನೆ ಮಾಡಬೇಕು ಅನ್ನೋ ಉದ್ದೇಶ ನನಗೆ ನಾವು 2-3 ವರ್ಷದಿಂದ ನಾವು ಪ್ರಯತ್ನ ಪಡ್ತಾ ಇದ್ವಿ. ನಾನು ಮತ್ತು ನಮ್ಮ ಜಿಲ್ಲೆಯ ತರೀಕೆರೆ ವೆಂಕಟೇಶ್ ಅವರು ಕೂಡ ಸೇರಿ ನಾವು ಈ ಸಂಘಟನೆಯನ್ನು ಮಾಡಿದ್ವಿ. ಈಗ ನಮ್ಮ ಚಿಕ್ಕಮಗಳೂರು ನಗರಸಭೆಯಲ್ಲಿ ನಮ್ಮ ಏನು ಈ ಪದಾಧಿಕಾರಿಗಳನ್ನ ನಾವು ನೂತನವಾಗಿ ಆಯ್ಕೆ ಮಾಡಿದ್ದೀವಿ. ಅದರಲ್ಲೂ ಈ ಸಂಘಟನೆಗೆ ಅಧ್ಯಕ್ಷರಾಗಿ ಮುರುಗೇಶ್ ಅವರನ್ನು ನಾವು ಆಯ್ಕೆ ಮಾಡಿದ್ದೀವಿ. ಮುರುಗೇಶ್ ನಗರ ಏನು ಸಂಘಟನೆ ಇದೆ, ಆ ಸಂಘಟನೆಗೆ, ನಗರಸಭೆ ಸಂಘಟನೆ ಮುರುಗೇಶ್ ಅವರನ್ನು ಆಯ್ಕೆ ಮಾಡಿದ್ದೀವಿ. ಉಪಾಧ್ಯಕ್ಷರುಗಳು ನಮ್ಮ ಭರತ್ ಅವರಾಗಿರ್ಬೋದು ಮತ್ತು ಹನುಮಂತ್ ಅವರಾಗಿರ್ಬೋದು ಮತ್ತು ಇನ್ನೂ ದೇವೇಂದ್ರ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರವೀಣ್ ಗುಂಡಾ ಅವರನ್ನ ಆಯ್ಕೆ ಮಾಡಿದ್ವಿ. ಹಾಗೂ ನಮ್ಮ ಗೌರವಾಧ್ಯಕ್ಷರಾಗಿ ಸಿ.ಬಿ. ನಾಗರಾಜ್ ಅವರನ್ನ ಆಯ್ಕೆ ಮಾಡಿದ್ವಿ. ಸೊ, ಸಹ ಕಾರ್ಯದರ್ಶಿ ಶ್ರೀ ವೆಂಕಟರಾಮು, ಖಜಾಂಚಿ ಪ್ರದೀಪ್ ಮತ್ತು ಶ್ರೀ ನಾಗರಾಜ್. ವಾಹನ ಚಾಲಕರದ ಏನು ಸಂಘಟನೆ ಇದೆ, ವಾಹನ ಚಾಲಕರು, ಕ್ಲೀನರ್ಸು, ಲೋಡರ್ಸ್, ಇವರನ್ನು ಕೂಡ ನಾವು ನಮ್ಮ ಸಂಘಟನೆಗೆ ನಾವು ಸೇರಿಸ್ಕೊಂಡಿದ್ವಿ. ಜೊತೆಗೆ ಹಾಸ್ಪಿಟಲ್ ಮತ್ತು ಎಲ್ಲಿ ಬಸ್ ಸ್ಟ್ಯಾಂಡು, ಎಲ್ಲಿ ಸ್ವಚ್ಛತಾ ಕಾರ್ಮಿಕರಿದ್ದಾರೋ ಅವರು ಕೂಡ ನಮ್ಮ ಸಂಘಟನೆ ಜೊತೆಗೆ ಕೂಡಿ ನಾವು ಮುಂದಿನ ದಿನಗಳು ಹೋರಾಟ ಮಾಡ್ತೀವಿ. ಹಾಗೆ ಹಾಸ್ಪಿಟಲ್ ಇಂದ ನಮ್ಮ ಕಿರಣ್ ಅವರನ್ನ ನಾವು ಉಪಾಧ್ಯಕ್ಷರಾಗಿ ಮಾಡಿದ್ವಿ. ಸೊ ಹಾಸ್ಪಿಟಲ್ ಕಾರ್ಮಿಕರು ಮತ್ತು ನಗರಸಭೆ ಪೌರ ಕಾರ್ಮಿಕರು ಹಾಗೂ ವಾಹನ ಚಾಲಕರು, ಕ್ಲೀನರ್ಸು, ಲೋಡರ್ಸು, ಹೆಲ್ಪರ್ಸು ಎಲ್ಲ ಸೇರಿ ನಾವು ಈ ಪೌರಕಾರ್ಮಿಕ ಸಂಘಟನೆ ಮಾಡಿದ್ವಿ. ಇದಕ್ಕೆ ಉದ್ಘಾಟನೆಯನ್ನು 3ನೇ ತಾರೀಕು ಇಟ್ಕೊಂಡಿದ್ವಿ. ಮತ್ತು ಅಂಬೇಡ್ಕರ್ ಜಯಂತಿನೂ ಕೂಡ, 134ನೇ ಅಂಬೇಡ್ಕರ್ ಜಯಂತಿ ಕೂಡ ಅವತ್ತೇ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಮತ್ತು ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನೋತ್ಸವವನ್ನು ಕೂಡ ನಾವು ಆಚರಣೆ ಮಾಡ್ತೀವಿ. ಅದಕ್ಕೆ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ. ಸೊ ಇದು ಮುಖ್ಯ ನಮ್ಮ ಉದ್ದೇಶ ಆಗಿತ್ತು ನಮ್ಮೆಲ್ಲ ಕರೆಯೋದು.
ಸುದ್ದಿಗೋಷ್ಠಿಯಲ್ಲಿ ಪೌರ ಕಾರ್ಮಿಕರ ಮಹಾಸಂಘದ ಅಧ್ಯಕ್ಷ ಮುರುಗೇಶ್, ಭರತ್, ಶ್ಯಾಮ್, ಖಜಾಂಚಿ ಪ್ರದೀಪ್, ಮಂಜುನಾಥ್, ಸತೀಶ್, ದೇವೇಂದ್ರ ಉಪಸ್ಥಿತರಿದ್ದರು.